ಕಾಂಗ್ರೆಸ್ ಸರ್ಕಾರ ಇವತ್ತು ಅವರ ಎರಡು ವರ್ಷಗಳ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಜನರಿಗೆ ಏನು ಆಶ್ವಾಸನೆಯನ್ನು ಕೊಟ್ಟು ಅವರ ಅಭಿವೃದ್ಧಿಗಾಗಿ ಬಂದಿದ್ದೀರಿ ಅಂತೇಳಿ ಎರಡು ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ದೇ ಇದ್ದಂಥ ಸಂದರ್ಭದಲ್ಲಿ ಅವಳ ಅವರ ವೈಫಲ್ಯಗಳನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರ ಇವತ್ತು ಈ ರಾಜ್ಯದಲ್ಲಿ ವಿವಿಧ ದಾರಿಗಳನ್ನು ಸಂಚನ್ನ ಹುಡುಕ್ತಾ ಇದೆ ಇವತ್ತು ಅವರು ಯಾವುದೇ ಒಂದು ಅಭಿವೃದ್ಧಿ ಮಾಡೋಕ್ಕೆ ಆಗ್ತಿರುವಂಥ ಸಂದರ್ಭದಲ್ಲಿ ಇವತ್ತು ಏನಾದರೂ ಮಾಡಿ ಜನರನ್ನು ಎತ್ಕಟ್ಟುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ನಡೆದಂಥ ಸೌಜನ್ಯ ಪ್ರಕರಣವನ್ನು ಮತ್ತೆ ಮರುಕಳಿಸುವಂತೆ ಅದರಿಂದ ಸಂಬಂಧ ಇಲ್ಲದೆ ಇರುವಂಥ ಧರ್ಮಸ್ಥಳ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಪುಣ್ಯಕ್ಷೇತ್ರಕ್ಕೆ ಧಕ್ಕೆ ಆಗೋ ರೀತಿಯಲ್ಲಿ ಹಿಂದೂ ಸಮಾಜದ ಭಾವನೆಗೆ ಧಕ್ಕೆ ಆಗೋ ರೀತಿಯಲ್ಲಿ ಸಂಬಂಧನ ಕಲ್ಪಿಸಿ ಇವತ್ತು ಯಾವುದೋ ಒಂದು ಕಿಡಿಗೇಡಿಗಳ ಒಂದು ಮಾತನ್ನು ಕೇಳಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜಕ್ಕೆ ಧಕ್ಕೆ ಭಾವನೆಗೆ ಧಕ್ಕೆ ಆಗೋ ರೀತಿಯಲ್ಲಿ ಇವತ್ತು ತನಿಖೆಯನ್ನು ಮಾಡಿಕೊಂಡು ಕಿಡಿಗೇಡೆಗಳ ಮಾತನ್ನು ತನಿಖೆ ಮಾಡಿಕೊಂಡು ಇವತ್ತು ಹೊರಟಿರುವಂತ ನಿಜವಾಗ್ಲೂ ಹೇಳಿತನ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಇದನ್ನು ಧಿಕ್ಕರಿಸಿ ಈಗಾಗಲೇ ಜನರು ರೊಚ್ಚಿಗಿಂತ ನಿಂತಿದ್ದಾರೆ ಜನರ ಪರವಾಗಿ ಹಿಂದೂ ಧರ್ಮದ ಪರವಾಗಿ ಸದಾ ಬಿ ಜೆ ಪಿಯವರು ಅವರು ನಿಂತಿದ್ದೇವೆ ಅಂತೇಳಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ತೋರಿಸಿದ್ದೀವಿ ಇವತ್ತು ಕೂಡ ಆಗ್ರಹ ಮಾಡ್ತಾ ಇದ್ದೀವಿ ಇವತ್ತು ಕಾನೂನು ಅದರ ಏನಿದೆ ಅವರ ತನಿಖೆಯನ್ನು ಮುಂದುವರಿಸಲಿ ಮುಂದುವರಿಸಿ ಅವ್ರ ಏನು ತರಬೇ ಹೊರಗಡೆ ಸತ್ಯ ಸತ್ಯಾಂಶವನ್ನು ತರದಕ್ಕೆ ಎಷ್ಟು ಕಾಲಾವಕಾಶವನ್ನು ಕೊಡಬೇಕಿತ್ತು ಅದು ಕೊಟ್ಟಿದ್ದೇವೆ ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ ಇನ್ನಾದರೂ ನೀವು ಹಿಂದೂ ಸಮಾಜದ ಭಾವನೆಗಳ ಜೊತೆ ಚೆಲ್ಲಾಟವನ್ನು ಆಡುವಂಥದ್ದನ್ನ ನಿಲ್ಲಿಸಿ ಅಂತೇಳಿ ಇವತ್ತು ಆಗ್ರಹ ಮಾಡ್ತಾ ಇವತ್ತು ಏನು ಕಿಡಿಗೇಡಿಗಳು ಧರ್ಮಸ್ಥಳದ ಶ್ರೀ ಕ್ಷೇತ್ರವನ್ನು ಒಂದು ರೀತಿ ಅಪವಿತ್ರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅವೆಲ್ಲವನ್ನು ತಡೆಗಟ್ಟಿ ಮತ್ತೆ ಇಡೀ ಹಿಂದೂ ಸಮಾಜಕ್ಕೆ ಮತ್ತೆ ಕರ್ನಾಟಕ ರಾಜ್ಯದ ಜನತೆ ಮುಂದೆ ಕ್ಷಮಯಾಚನೆಯನ್ನು ಮಾಡಲಿ ಅವ್ರ ಮುಖಾಂತರ ಈ ಸರ್ಕಾರನು ಕೂಡ ಇವೆಲ್ಲವನ್ನ ಕೈ ಬಿಟ್ಟು ನಾವು ಜನರ ಪರವಾಗಿ ಅಭಿವೃದ್ಧಿ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ ಅಂತೇಳಿ ಇನ್ನಾದರೂ ಹೇಳಿ ಅವರ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಇವತ್ತು ತೋರಿಸಿರುವಂಥದ್ದು ಕೇವಲ ಸಾಂಪಲ್ ಅಷ್ಟೇ ಮುಂದೆ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯದಲ್ಲಿ ಇಂತ ಹೋರಾಟವನ್ನು ಮಾಡಿ ನಿಮ್ಮ ನಿಜವಾದ ಬಣ್ಣವನ್ನು ಬೈ ಬೈ ಮಾಡ್ತೀವಿ ಅಂತೇಳಿ ಹೇಳ್ತಾರೆ ರಾಜ್ಯ ಸರ್ಕಾರ ಸ್ನೇಹಿತರ ಅಶೋಕ್ ಅವರು ಹೇಳಿದಾಗ ಏನು ವಿಫಲವಾಗಿದೆ ಏನು ಮೊದಲನೇದಾಗಿ ಆರೋಪಿ ಅವತ್ತು ಹೇಳಿದ ಹದಿನೈದು ಅಡಿ ಆಳದಲ್ಲಿ ಗುಂಡಿ ತೋಡುವುದಾಗಿದ್ದೀನಿ ಅಂತ ಅವತ್ತೇ ನಾನು ಹೇಳಿದೆ ಇವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ ಮೊದಲನೇ ಪೊಲೀಸ್ನವ್ರಿಗೆ ಸಂಪೂರ್ಣ ಪ ಪರ್ಮಿಷನ್ನ ಕೊಟ್ಟು ಅನುಮತಿ ಕೊಟ್ಟು ಸರಿಯಾದ ರೀತಿಯಲ್ಲಿ ವರ್ಕೌಟ್ ಮಾಡಿದರೆ ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇರಲಿಲ್ಲ ಅಥವಾ ಇಷ್ಟೆಲ್ಲ ನಮ್ಮ ಧರ್ಮಸ್ಥಳದ ಧರ್ಮ ದೇವತೆಗಳ ಬಗ್ಗೆ ಅಪಪ್ರಚಾರನೂ ಆಗ್ತಾ ಇರಲಿಲ್ಲ ಒಂದು ಬೋಗ ಬಿಡುವ ಸತ್ಯಾಂಶ ಹೊರಗೆ ಬಂತು ಇಡೀ ರಾಜ್ಯದಲ್ಲಿ ಜನ ಮಾತಾಡ್ತಾ ಏನಂತಂದ್ರೆ ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ ಆಡಳಿತ ವೈಫಲ್ಯ ಒಂದು ಕಡೆ ಎರಡನೇದು ಬಿಟ್ಟಿ ಭಾಗ್ಯಗಳೆಲ್ಲ ಸುಳ್ಳಾಗಿದೆ ಮೂರನೇದು ಅಭಿವೃದ್ಧಿ ಶೂನ್ಯ ಈ ಮೂರನ್ನು ಮನೆಮಾಚಲಿಕ್ಕೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ ನಮ್ಮ ಧರ್ಮಸ್ಥಳದ ಮಂಜುನಾಥ್ ಮಂಜುನಾಥನ ಇಟ್ಕೊಂಡು ಈ ಸರ್ಕಾರ ಅಲ್ಲಾಡಿಸಿದೆ ಆ ಸರ್ಕಾರಕ್ಕೆ ಮಂಜುನಾಥನ ಮೂರನೇ ಕಣ್ಣು ಬಿಟ್ಟು ಸರ್ಕಾರಕ್ಕೊಂದು ಶಾಸ್ತಿ ಆಗಲ್ಲಂತೂ ಮುಂದಿನ ದಿನಗಳ ಅದರಲ್ಲಿ ಎರಡು ಮಾತಿದೆ ಯಾವಾಗಲೇ ಆಗಲಿ ಕಾಂಗ್ರೆಸ್ ಅವರು ಹಿಂದೂ ಧರ್ಮದ ಹಿಂದೂ ದೇವತೆಗಳ ಹಿಂದೂ ಧರ್ಮದ ಭಾವನೆಗಳನ್ನ ಧಕ್ಕೆ ಉಂಟು ಮಾಡುವಂಥದ್ದೇ ಕಾಂಗ್ರೆಸ್ ಅವರ ಮೂಲ ಉದ್ದೇಶ ಇದನ್ನ ನನ್ನ ಹಿಂದೂ ಧರ್ಮದ ವ್ಯಕ್ತಿಗಳು ಅರ್ಥೈಸ್ಕಳ್ದೆ ಚುನಾವಣೆ ಸಂದರ್ಭಗಳಲ್ಲಿ ಹಿಂದುತ್ವ ಪರವಾಗಿ ನಿಲ್ಲುವಂಥ ಬಿಜೆಪಿನ ಬಿಟ್ಟು ಕಾಂಗ್ರೆಸ್ ಹಾಕೋದಕ್ಕೆ ತಕ್ಕ ಶಾಸ್ತಿಯನ್ನು ಪದೇ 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 ಕೊಡ್ತಾ ಇದ್ದಾರೆ ಬುದ್ಧಿ ಕಲಿಸ್ತಾ ಇದ್ದಾರೆ ಅಂತಾದ್ರು ನಮ್ಮ ಹಿಂದೂ ನಾಗರಿಕ ಸಮಾಜ ಬುದ್ಧಿ ಕಲಿತಾ ಇಲ್ಲ ಇನ್ನೊಂದಾದರೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಹೇಳನೆಯಾಗಿ ನೋಡಿ ಆ ಡಿ ಜೆ ಸೌಂಡ್ ಅವಾಗಲೇ ಶುರುವಾಗೋಯಿತು ಇನ್ನು ಗಣಪತಿ ಹಬ್ಬ ಇಪ್ಪತ್ತೇಳನೇ ತಾರೀಕಿದೆ ಡಿ ಜೆ ಶೌ ಸೌಂಡ್ ಬಗ್ಗೆ ಜಿ ಡಿ ಇಡೀ ರಾಜ್ಯದಲ್ಲಿ ಗಣಪತಿ ಕೂರಿಸ್ಲಿಕ್ಕೆ ಡಿ ಜೆ ಬಳಸ್ತಾರೆ ಅನ್ನೋದನ್ನ ಅವಾಗಲೇ ಶುರು ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಗಣಪತಿ ಹಬ್ಬ ಮಾಡೋದೇ ತಪ್ಪಾ ಈಗ ವಿಧಾನಸೌಧದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು ಐದೈದು ಸಲ ಅಜಾ ಅಂತ ಯಾರಾದರೂ ಹಿಂದೂಗಳು ವಿರೋಧ ಮಾಡಿದಾರ ಡಿ ಜೆ ಹಾಕಿದ್ರೆ ಏನು ಸಮಸ್ಯೆ ಗಣಪತಿ ಹಬ್ಬ ಬರಲು ತಪ್ಪ ಹೋಗಿದೆ ಈಗ ಹೀಗೆ ಹಿಂದೂ ಧರ್ಮದ ವಿರುದ್ಧವಾಗಿ ನಡೆಯುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ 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 ಓಟ್ ಕೊಡ್ತಾರೆ ನಮ್ಮ ಜನ ಇನ್ನು ಮುಂದೆ ಅದು ಬುದ್ಧಿ ಕಲಿಬೇಕು ಈಗೇನು ಸತ್ಯಾಂಶ ಇನ್ನೂ ಹೊರಗೆ ಬರಬೇಕಿದೆ ಅಲ್ ಆಲ್ರೆಡಿ ಬಂದ ಹೋಗಿದೆ ಇನ್ನಾದರೂ ತಪ್ಪುಕೊಂಡು ನಮ್ಮ ಮುಖ್ಯಮಂತ್ರಿಗಳು ಜನರ ಮುಂದೆ ದೇಶಕ್ಕೆ ಸಮಯ ಆಚರಿಸ್ಬೇಕು ಇನ್ನು ಮುಂದಿನ ದಿನಗಳಲ್ಲಾದರೂ ಅಭಿವೃದ್ಧಿ ಪರ ಚಿಂತನೆ ಮಾಡುವಂಥ ಕೆಲಸ ಮಾಡಬೇಕು ಬಂತು ಅಂತಂದ್ರೆ ಹಿಂದೂಗಳ ಶ್ರದ್ಧಾ ಕೇಂದ್ರಗಳಾದಂತ ಧರ್ಮಸ್ಥಳ ಇರ್ಬೋದು ಅಯ್ಯಪ್ಪ ಟೆಂಪಲ್ ಇರ್ಬೋದು ತಿರುಪತಿ ಇರ್ಬೋದು ಇನ್ನು ಹತ್ತು ಹಲವಾರು ಶ್ರದ್ಧಾ ಕೇಂದ್ರಗಳೆಲ್ಲ ಗುರಿಯಾಗಿಟ್ಕೊಂಡು ದಾಳಿಯನ್ನ ಮಾಡುವಂಥದ್ದು ಸಂಸ್ಕೃತಿ ಮೇಲೆ ದಾಳಿ ಮಾಡ್ತಕ್ಕಂಥದ್ದನ್ನ ಕಾಂಗ್ರೆಸ್ ಮಾಡ್ತಾನೆ ಬಂದಿದೆ ಇದು ಹಿಂದಿನಿಂದ ಹಡ್ಕೊಂಡು ಬಂದಿರ್ತಕ್ಕಂಥ ಭಾವನೆ ಈಗ ಅವ್ರು ಯಾರೋ ಒಬ್ಬ ವ್ಯಕ್ತಿ ಒಂದು ಬೋಡಿಯನ್ನು ತಂದು ತೋರಿಸಿ ಇದು ನಾನು ಅಲ್ಲಿ ಹುಟ್ಟಿದಂತ ಬೋರ್ಡ ನಾ ಕಿತ್ಕೊಂಡು ಬಂದಿದ್ದೀನಿ ಅಂತ ಹೇಳುವಂತದ್ದು ಅದು ಅಫೆನ್ಸ್ ಕಾನೂನಿನ ಪ್ರಕಾರ ಬೂಂಡೆಯನ್ನ ತೆಗಿಬೇಕು ಅಂತಂದ್ರೆ ಮನುಷ್ಯ ಊಟ ವಸ್ತು ಎಲ್ಲ ತೆಗಿಬೇಕು ಅಂತಂದ್ರೆ ಅಸ್ತಿ ತೆಗಿಬೇಕು ಅಂತಂದ್ರೆ ಸರ್ಕಾರದ ಅನುಮತಿ ಇಲ್ಲದೆ ಕೋರ್ಟ್ ಅನುಮತಿ ಇಲ್ಲದೇನೆ ತಹಸೀಲ್ದಾರ್ ಸಮ್ಮುಖದಲ್ಲಿ ಇಲ್ದೇ ಅದನ್ನ ಮಾಡುವಂತದ್ದನ್ನ ಅಪೆನ್ಸ್ ಆ ವ್ಯಕ್ತಿಯನ್ನು ಈಗ ಅವರಿಗೆ ಬಿಟ್ಕಂಡು ನಾನು ನೂರು ಜನ ಊಟ ಹಾಕಿದ್ದೀನಿ ನೂರು ಜನ ಊಟ ಹಾಕಿರೋ ಜಾಗವನ್ನು ತೋರಿಸ್ತೀನಿ ಅಂತೇಳಿ ಸತತವಾಗಿ ಹದಿನೈದು ದಿನ ತೋರಿಸಿದಾನೆ ಒಂದೇ ಒಂದು ಗುಂಡಿಯಲ್ಲಿ ಒಂದು ಮೂಳೋಗ ಸಿಕ್ಕಿಲ್ಲ ಒಬ್ಬ ವ್ಯಕ್ತಿಯಷ್ಟು ಬಂದೇ ಸಿಕ್ಕಿಲ್ಲ ಆ ವ್ಯಕ್ತಿಯನ್ನು ಇಟ್ಕೊಂಡು ಇನ್ನೂ ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಈ ಕೂಡಲೇ ಅವನ ಅವನು ಆ ಹುಚ್ಚನನ್ನ ಈ ಸರ್ಕಾರ ಹುಚ್ಚಿತನಿಂದ ಬಿಟ್ಕೊಂಡು ಎಲ್ಲಾ ಕಡೆ ಅವನ್ನ ನಡೆಸ್ತಾ ಇದ್ದಾರೆ ಅವನ್ನ ಬಂಧನ ಆಗ್ಬೇಕು ಮೊದಲು ಆ ಗುಂಡೆ ಆ ಬೋಡೆ ಎಲ್ಲಿಂದ ತಂದೆ ಹೇಳ್ಬೇಕು ಅವನು ಉಳಿದಂತೆ ಸೆಮೀನ್ ಇಡ್ಬಹುದು ಗಿರೀಶ್ ಪಟ್ಟಣ ಇರ್ಬೋದು ಇನ್ನು ಎತ್ತು ಹಲವಾರು ಹಿಂದೂ ವಿರೋಧಿಗಳು ಯೂಟ್ಯೂಬ್ ನಲ್ಲಿ ಇರ್ಬೋದು ಪತ್ರಿಕೆ ಇರ್ಬೋದು ಏನೇನು ಅವಾಜ್ ಹಾಕಿದ್ದಾರೆ ಆ ವ್ಯಕ್ತಿಗಳೆಲ್ಲರೂ ಬಂಧನ ಮಾಡಿ ತನಿಖೆ ಮಾಡಿದ್ರೆ ಈ ಹಿಂದೆ ಇರ್ತಕ್ಕಂಥ ಕೇರಳದ ಪಿ ಎಂ ಇರ್ಬೋದು ಬೇರೆ ಬೇರೆ ಸಂಘಟನೆಗಳಿರ್ಬೋದು ಅವೆಲ್ಲ ಹೊರಗ್ ಬಿಡ್ತಾವೆ ಆ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಕೆಲಸ ಮಾಡಬೇಕು ಧರ್ಮ ತೋದ ವಿರುದ್ಧವಾಗಿ ಓದೋರೆಲ್ಲ ಧರ್ಮ ವಿರುದ್ಧ ಓದೋದ್ರಾಶವಾಗಿದ್ದಾರೆ ಈ ಕಾಂಗ್ರೆಸ್ ಸಹ ನಾಶ ಆಗತ್ತೆ ಇವೆಲ್ಲವನ್ನ ನೋಡಿ ಸಮ್ಮೆ ಕುಟ್ಟಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗೃಹ ಸಚಿವರಿಗೆ ಕೂಡಲೇ ರಾಜೀನಾಮೆ ನೀಡಬೇಕು ಇವೆಲ್ಲವೂ ಅವರ ನೀತಿ ಗಮನವನ್ನು ಹೋಗ್ಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ